ಮಿಲಾದ್ ಹಬ್ಬದ ಪ್ರಯುಕ್ತ ಚಿಂತಾಮಣಿಯಲ್ಲಿ ಅದ್ದೂರಿ ಮೆರವಣಿಗೆಸಾವಿರಾರು ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದ ಮುಸ್ಲಿಂ ಬಾಂಧವರು. ತಾಲೂಕಿನಾದ್ಯಂತ ಶಾಂತಿಯುತವಾಗಿ ನಡೆದ ಮಿಲಾದ್ ಹಬ್ಬ. ಚಿಂತಾಮಣಿ ಮುಸ್ಲಿಂ ಬಾಂಧವರು ಮೊಹಮ್ಮದ್ ಪೈಗಂಬರ್ ಜನ್ಮದಿನವಾದ ಈದ್ ಮಿಲಾದ್ ಹಬ್ಬವನ್ನು ಇಂದು ನಗರ ಹಾಗೂ ತಾಲೂಕಿನಾದ್ಯಂತ ಅತ್ಯಂತ ಸಡಗರ ಸಂಭ್ರಮ ಹಾಗೂ ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಮುಸ್ಲಿಂ ಬಾಂಧವರು ಹೊಸ ಹೊಸ ಬಟ್ಟೆಗಳನ್ನು ಧರಿಸಿ ಸಂತಸದಿಂದ ನಗರದ ದೊಡ್ಡಪೇಟೆಯ ಜಾಮಿಯಾ ಮಸೀದಿ ಬಳಿ ಜಮಾವಣೆಗೊಂಡರು. ಮಸೀದಿಯಿಂದ ಹೊರಟ ಮೆರವಣಿಗೆ ಮಹಬೂಬ್ ನಗರ, ನೆಕ್ಕುಂದಿಪೇಟೆ, ಆಜಾದ್ ಚೌಕ್, ಚೇಳೂರು ವೃತ್ತ, ಜೋಡಿ ರಸ್ತೆಯ ಗಜಾನನ ವೃತ್ತ, ಬಾಗೇಪಲ್ಲಿ ವೃತ್ತದ ಮೂಲಕ ಈದ್ಗಾ ಮೈದಾನ ತಲುಪಿತು. ಅಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಜಾಮಿಯಾ ಮಸೀದಿಯ ಧರ್ಮಗುರು ಮೌಲಾನಾ ರಫೀಕ್ ರಜ್ವಿ ನೆರೆದಿದ್ದ ಜನರನ್ನುದ್ದೇಶಿಸಿ ಮಾತನಾಡಿ, ಮುಸ್ಲಿಂ ಸಮುದಾಯದ ಜನರಿಗೆ ಈದ್ ಉಲ್ ಫಿತ್ರ ಮತ್ತು ಈದ್ ಉಲ್ ಅಧಾ ಬಳಿಕ ಮತ್ತೊಂದು ಪ್ರಮುಖವಾದ ಹಬ್ಬ ಈದ್ ಮಿಲಾದ್. ಶಾಂತಿ ಸಂದೇಶವನ್ನು ಸಾರುವ ಹಬ್ಬವನ್ನು ಮಿಲಾದುನ್ನಬಿ ಎಂತಲೂ ಕರೆಯುತ್ತಾರೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಜನ್ಮದಿನವನ್ನು ಪ್ರವಚನ, ದಾನ, ಧರ್ಮ, ಉಪವಾಸ ಮಾಡುವ ಮೂಲಕ ಸಮಾಜದ ಒಳಿತಿಗಾಗಿ ಆಚರಿಸುತ್ತೇವೆ ಎಂದರು. ಮುಸ್ಲಿಂ ಬಾಂಧವರು ಹಬ್ಬದ ಅಂಗವಾಗಿ ತಮ್ಮ ಪ್ರೀತಿ ಪಾತ್ರರೊಂದಿಗೆ ಆಲಿಂಗಿಸಿಕೊಂಡು ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿದ್ದವು. ವಿವಿಧ ಮದ್ರಾಸಗಳಲ್ಲಿ ವಿದ್ಯಾರ್ಥಿಗಳಿಗಾಗಿ ಹಾಡು, ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ವಿವಿಧ ಮಸೀದಿಗಳಲ್ಲಿ ಧರ್ಮಗುರುಗಳು ಉಪನ್ಯಾಸ ನೀಡಿ ಮೊಹಮ್ಮದ್ ಪೈಗಂಬರ್ ಅವರ ಶಾಂತಿಪ್ರಿಯರು, ಸದ್ಗುಣಭರಿತ ವ್ಯಕ್ತಿತ್ವವನ್ನು ಹೊಂದಿದ್ದು ದಾನ, ಧರ್ಮ, ಪುಣ್ಯ ಕಾರ್ಯಗಳಿಗೆ ಪ್ರೇರಣೆ ನೀಡುವಂತಹ ಮಹಾತ್ಮರಾಗಿದ್ದರು. ಇಸ್ಲಾಂ ಧರ್ಮವು ಶಾಂತಿಯ ಸಂದೇಶವನ್ನು ನೀಡುತ್ತದೆ. ಇಸ್ಲಾಂ ಧರ್ಮದಲ್ಲಿ ಹಿಂಸೆಗೆ ಸ್ಥಳವೇ ಇಲ್ಲ. ಮುಸ್ಲಿಂ ಬಾಂಧವರು ಶಾಂತಿಯುತವಾಗಿ ಎಲ್ಲ ಸಮುದಾಯಗಳೊಂದಿಗೆ ಸಹಬಾಳ್ವೆ ನಡೆಸಬೇಕು. ದೇಶದ್ರೋಹಿಗಳಿಗೆ, ಉಗ್ರವಾದಿಗಳಿಗೆ ಇಸ್ಲಾಂ ಧರ್ಮದಲ್ಲಿ ಅವಕಾಶವಿಲ್ಲ. ಮುಸ್ಲಿಮರು ದೇಶಭಕ್ತರು, ಶಾಂತಿಪ್ರಿಯರು ಎಂದರು. ವಿವಿಧ ಸ್ತಬ್ಧಚಿತ್ರಗಳು, ವೇಷಭೂಷಣ, ಮೆರವಣಿಗೆಯು ವಿಶೇಷವಾಗಿತ್ತು. ಮೆರವಣಿಗೆ ಸಮಯದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಗರ ಭಾಗದ ಎಲ್ಲ ಮಸೀದಿಗಳ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
अता फरमा। या अल्लाह, इसी मोहब्बत में हमारी मौत भी अता फरमा दे। या अल्लाह, आका अलैहि सलातु वसलाम के सदक़े हमारी दुआओं को कबूल फरमा। इन्नल्लाह व मलाइकतहु युसल्लूना अलन नबी या अय्युहल्लज़ीना आमनू सल्लू अलैहि व सल्लिमू तस्लीमा। अल्लाहुम्मा सल्लि अला सय्यिदिना शफीउना हबीबना नबीना मौलाना मुहम्मद व अला आलि सय्यिदिना मौलाना मुहम्मद बारिक व सल्लम। अलैका या हबीब अल्लाह, सलातु व सलामु अलैका या नबी अल्लाह व अला आलिका व सहाबिका या सय्यदी या रसूलुल्लाह सल्लल्लाहु तआला अलैहि वसल्लम। अल फातिहा। अनफुसना व इन लम।
कादरी मरने के बाद मेरा लाशा भी कहेगा
आपका चाहा, आपका चाहा, रब का चाहा, रब का चाहा, आपका चाहा, रब से ऐसी चाहत वाले तुम तुम पर लाख सलाम आका, तुम पर लाख सलाम आका, तुम पर। हो भला जब ना खुदा ही छुपा, तुम पे करो रोद रोद काबे के बदरोत जा, तुम पे करोड़ों दरोद तैबा के शम्सो। सुहानी घड़ी चमका तैबा का चांद जी सुहानी घड़ी चमका तैबा का चांद मुस्तफा पंजे गंजे बिला।
الصلاة والسلام عليك يا رسول الله، صلاة والسلام عليك يا حبيب الله، صلاة والسلام عليك يا نبي الله، وعلى آلك وصحابك.
शफीना सल्ले अला मुहम्मद।
ಮತ್ತು ಮೊಹಮ್ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ ಹಬ್ಬ. ಸೊ ಮೊಹಮ್ಮದ್ ಪೈಗಂಬರ್ ಅವರು ಇಡೀ ಮಾನವ ಕುಲಕ್ಕೆ, ಇಡೀ ಜಗತ್ತಲ್ಲಿರುವ ಜೀವರಾಶಿಗೆ ಅವರೇ ನಿದರ್ಶನ ಅಂತ ಅಲ್ಲ ಕುರಾನ್ ಬುಕ್ಕಲ್ಲಿ ಹೇಳಿದ್ದಾರೆ. ಸೊ ಅದರಿಂದ ಆ ಮಾನವ ಕುಲದ ಪೈಗಂಬರ್ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಚಿಂತಾಮಣಿ ತಾಲೂಕಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಚಿಂತಾಮಣಿ ತಾಲೂಕಿನ ಎಲ್ಲ ಮುಸ್ಲಿಮ್ಸ್ ಹಿಂದೂ ಬಾಂಧವರು ಸಹಕಾರ ಮಾಡ್ತಾ ಇದ್ದಾರೆ. ಸೊ ಈ ನಮ್ಮ ಪೈಗಂಬರ್ ಅವರ ಹೇಳಬೇಕಂದ್ರೆ ಇದನ್ನು ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಆ ಥರ ಪೈಗಂಬರ್ ಅವರ ಸಂದೇಶಗಳವೆ. ನಾನು ಒಂದೇ ಒಂದು ಸಂದೇಶ ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಪೈಗಂಬರವರು ಸೌದಿ ಅರಬ್ಬಲ್ಲಿ ಅವರ ಸಮಾಧಿ ಇರೋದು. ಸೊ ಅವರ ಸಮಾಧಿ ಮೇಲೆ ಇರೋ ಅವರ ಸಮಾಧಿ ಮೇಲೆ ಇರುವ ಗುಂಬದ್ ಅಂದರೆ ಗೋಪುರ, ಆ ಗೋಪುರದ ನೆರಳು ಕೂಡ ಟುಡೇ ಇವತ್ತವರೆಗೂ ಭೂಮಿ ಮೇಲೆ ಬೀಳಲ್ಲ. ಸೊ ಆ ಥರ ಪೈಗಂಬರವರ ಹುಟ್ಟುಹಬ್ಬವನ್ನು ನಾವೆಲ್ಲ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಆ ಪೈಗಂಬರವರ ಆಶೀರ್ವಾದ ಇಡೀ ಮಾನವ ಕುಲಕ್ಕೆ ಇರಲಿ, ಇಡೀ ಪ್ರಪಂಚಕ್ಕೆ, ಇಡೀ ಜಗತ್ತಿಗೆ ಇರಲಿ ಅಂತ ಅಲ್ಲಾನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಗರದ ಜಾಮಿಯಾ ಮಸೀದಿಯಿಂದ ಮೆರವಣಿಗೆ ಸ್ಟಾರ್ಟ್ ಆಗಿ ಗುಲ್ಜಾರ್ ಮೊಹಲ್ಲಾ, ನಕುಂದಿ, ಅಗ್ರಹಾರ, ಮಹಬೂಬ್ ನಗರ, ಮತ್ತೆ ಜಾಮಿಯಾ ಮಸೀದಿ ಹತ್ರ ಬಂದು ಮತ್ತೆ ಜಾಮಿಯಾ ಮಸೀದಿ ಹತ್ರ ಬಂದು P C R complex, Kolar circle, ಚೇಲೂರು ಸರ್ಕಲ್, ಮದೀನಾ ಮಸೀದಿ, ಮತ್ತು ಕಾರ್ ಸ್ಟ್ಯಾಂಡ್, ಆಮೇಲೆ ಗ- ಮತ್ತೆ P C R complex, flower circle, ಅದ ತದನಂತರ ಗಜನ ಸರ್ಕಲ್, ಅಲ್ಲಿಂದ ಸಾಗಿ ಬಾಗೇಪಲ್ಲಿ ವೃತ್ತದಲ್ಲಿ ಈದ್ಗಾ ಮೈದಾನಕ್ಕೆ ಸೇರ್ತೀವಿ. ಐದು ಗಂಟೆಗೆ ಅಸರ್ ನಮಾಜನ್ನು ಹೊಂದ್ಕೊಳ್ಳಲಾಗಿದೆ. ದಯವಿಟ್ಟು ಈ ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿ, ನಾವು ಇನ್ ಟೈಮ್ಗೆ ಕರೆಕ್ಟಾಗಿ ಐದು ಗಂಟೆಗೆ ಈದ್ಗಾ ಮೈದಾನಕ್ಕೆ ಹೋದರೆ ನಾವೆಲ್ಲ ನಮಾಜ್ ಮಾಡಿ ಅಲ್ಲಾ ಹತ್ರ ಇಡೀ ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿಸ್ಬೇಕಂತ ವಿನಂತಿ.